ಗುರುವಾರ ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ದಕ್ಷಿಣ ಕನ್ನಡ ಉಡುಪಿಯ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಯಾಕೆ ತಾತ್ಸಾರವೋ ಗೊತ್ತಿಲ್ಲ. ವಿಸಿಟಿಂಗ್ ಮಿನಿಸ್ಟರ್ ಒಬ್ಬರನ್ನ ಉಸ್ತುವಾರಿ ಸಚಿವರನ್ನಾಗಿ ಮಾಡಿದ್ದಾರೆ. ಅವರು ಇಲ್ಲಿಯವರೆಗೆ 2 ಬಾರಿ ಮಾತ್ರ ಇಲ್ಲಿ ರಾತ್ರಿ ಕಳೆದಿದ್ದಾರೆ. ಗೃಹ ಸಚಿವರು ಬೆಳಗ್ಗೆ ಬಂದು ಸಂಜೆ ಹೋಗುತ್ತಾರೆ. ಸಿಎಂ ಭೇಟಿಯ ವೇಳೆಯಾದರೂ ಜಿಲ್ಲೆಯ ಅಭಿವೃದ್ಧಿ ಕುರಿತಂತೆ ಪ್ರಗತಿ ಪರಿಶೀಲನೆ ಸಭೆ ನಡೆಯಲಿದೆ ಅನ್ನುವ ಭರವಸೆ ಇತ್ತು. ಆದರೆ ಅವರ ಪ್ರವಾಸ ಪಟ್ಟಿ ನೋಡಿದಾಗ ಅದೂ ಸುಳ್ಳಾಗಿದೆ ಎಂದರು. ಜಿಲ್ಲೆಗೆ ಭೇಟಿ ನೀಡಿ ಸಂಸದ ಶಾಸಕರನ್ನು ಭೇಟಿ ಮಾಡಲು ಸಿಎಂ ಅವರಿಗೆ ಸಮಯವಿಲ್ಲ. ಬಜೆಟ್ನಲ್ಲಿ ಜಿಲ್ಲೆಗೆ ಘೋಷಣೆ ಮಾಡಿದ ಯೋಜನೆಗಳ ಪಟ್ಟಿಯೇ ಇದೆ, ಆದರೆ ಅದರ ಶಂಕುಸ್ಥಾಪನೆಯೂ ಇಲ್ಲ. ಕೇಂದ್ರ ಪ್ರಾಯೋಜಿತ ಸ್ಮಾರ್ಟ್ ಸಿಟಿ ಯೋಜನೆಯ ಅನುದಾನದಲ್ಲಿ ನಿರ್ಮಾಣ ಮಾಡಲಾದ ಕ್ರೀಡಾ ಸಂಕೀರ್ಣ ಮತ್ತು ಜಿಲ್ಲಾಧಿಕಾರಿ ಕಚೇರಿಯನ್ನ ಉದ್ಘಾಟಿಸುತ್ತಿದ್ದಾರೆ ಎಂದರು.
ಸ್ಮಾರ್ಟ್ ಸಿಟಿ ಮುಖಾಂತರ ಕೊಟ್ಟಿರುವಂಥ ಹಣದಲ್ಲಿ ಆಗಿರುವಂಥ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಮತ್ತು ಜಿಲ್ಲಾಧಿಕಾರಿ ಕಚೇರಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ನಮಗೆ ಖುಷಿ ಇದೆ. ನಮ್ಮ ಕೇಂದ್ರ ಸರ್ಕಾರದ ಯೋಜನೆಯಿಂದ ಬಂದಿರುವಂಥ ಹಣದಲ್ಲಿ ಇವತ್ತೆರಡು ಪ್ರಮುಖ ಯೋಜನೆಗಳು ಈ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಬಟ್ ಪ್ರಜೆಗಳಿಗೋಸ್ಕರ ಕೇವಲ ಸೌಧದ ಅಗತ್ಯ ಇಲ್ಲ. ಪ್ರಜೆಗಳ ಮಾತನ್ನ ಈ ರಾಜ್ಯದ ಮುಖ್ಯಮಂತ್ರಿ ಕೇಳಬೇಕಾದ ಜವಾಬ್ದಾರಿ ಅವರಿಗಿದೆ ಅನ್ನುವಂಥದ್ದನ್ನು ನೆನಪಿಸಲಿಕ್ಕೆ ಈ ಪತ್ರಿಕಾಗೋಷ್ಠಿ.
ಪಿಎಫ್ಐ, ಎಸ್ಡಿಪಿಐ ಸಂಘಟನೆಯವರನ್ನ ರಕ್ಷಿಸುವ ಉದ್ದೇಶದಿಂದ ಸುಹಾಸ್ ಶೆಟ್ಟಿ ಪ್ರಕರಣವನ್ನ ಎನ್ಐಎಗೆ ವಹಿಸಲು ಸರ್ಕಾರ ಹಿಂದೇಟು ಹಾಕುತ್ತಿದೆ. ಸಂತ್ರಸ್ತರ ಕಡೆಗೆ ಇರಬೇಕಾದ ಸರ್ಕಾರ ಕಾನೂನು ಮತ್ತು ಪೊಲೀಸ್ ಇಲಾಖೆ ಆರೋಪಿಗಳನ್ನ ರಕ್ಷಿಸುವ ಕೆಲಸ ಮಾಡುತ್ತಿದೆ. ಇದಕ್ಕೆ ಸ್ಪೀಕರಾದಿಯಾಗಿ ಸಚಿವರು ನೀಡುತ್ತಿರುವ ಹೇಳಿಕೆಗಳೇ ಸಾಕ್ಷಿ ಎಂದು ಆರೋಪಿಸಿದರು.
ಹೀಗೆ ಬೆಂಬಲವಾಗಿ ನಿಲ್ಲಲಿಕ್ಕೆ NIA ಇರುವಂಥದ್ದು. ಆ ತನಿಖೆಗಳ ಉಗ್ರವಾದದ ಅಂಶವನ್ನ, ರಾಷ್ಟ್ರ ವಿರೋಧಿ ತತ್ವಗಳ ಒಳಗೊಳ್ಳುವಿಕೆಯನ್ನ, ಇಂಟರ್ನ್ಯಾಷನಲ್ ಫಿನಾನ್ಸಿಂಗ್ ಅನ್ನ ತನಿಖೆ ಮಾಡಲಿಕ್ಕೆ ರಾಜ್ಯದ ಪೊಲೀಸ್ ಇಲಾಖೆಗೆ ಸಹಕಾರ ಕೊಡಲಿಕ್ಕೆ NIA ಇರುವಂಥದ್ದು. This is real federalism. ಫೆಡರಲಿಸಮ್ನ ಬಗ್ಗೆ ಭಾಷಣ ಮಾಡಿದರೆ ಸಾಕ? ಅಥವಾ ಮುಖ್ಯಮಂತ್ರಿಗೆ ಈ ಜಿಲ್ಲೆಯಲ್ಲಿ ಈ ರೀತಿಯ ಘಟನೆಗಳು ಆಗಬೇಕು ಅನ್ನುವಂಥ, ಇನ್ನು ಮುಂದೆ ಕೂಡ ಆಗಬೇಕು ಅನ್ನುವಂಥ ಆಸೆ ಭಾವನೆ ಇದೆಯಾ? ತುಳುವರ ಪ್ರಶ್ನೆ ಇದು, ತುಳುನಾಡಿನ ಪ್ರಶ್ನೆ ಇದು. ಯಾರನ್ನ ಬದುಕಿಸುವ ಪ್ರಯತ್ನ ಇದು?
ಮುಖಂಡರಾದ ಪ್ರೇಮಾನಂದ ಶೆಟ್ಟಿ, ಯತೀಶ್ ಆರ್ವಾರ್, ರಾಜ್ಗೋಪಾಲ್ ರೈ, ಅರುಣ್ ಶೇಟ್, ಸತೀಶ್ ಪ್ರಭು, ವಸಂತ್ ಪೂಜಾರಿ, ನಿತಿನ್ ಕುಮಾರ್ ಉಪಸ್ಥಿತರಿದ್ದರು.